ಅಭಿವೃದ್ಧಿಗೋಸ್ಕರ ಅಭಿವೃದ್ಧಿಯನ್ನ ವಿಚಾರ ಮಾಡೋರು ಯಾರು ಇಲ್ಲ. ಅಭಿವೃದ್ಧಿಗೆ ಹಣ ಇದು ಮಾಡೋರು, ಅನುದಾನಗಳು ಬರ್ತಾ ಇಲ್ಲ. ಇವತ್ತೊಂದು ಗುಂಡಿಗಳು ಒಂದು ಮುಚ್ಚಕ್ಕಾಗ್ತಾ ಇಲ್ಲ, ಹಳ್ಳಿಗಳಿಗೆ ಸರಿಯಾಗಿ ಬಸ್ಸಿನ ವ್ಯವಸ್ಥೆ ಇಲ್ಲ.
ಓಕೆ ಹ್ಮ್ ಹ್ಮ್
ಇದನ್ನೆಲ್ಲ ಬಾಣಂತಿಯರ ಸಾವು ಇವತ್ತಿನ ದಿನ ಆಗ್ತಾ ಇದೆ. ಅಲ್ಲಿ ಯಾವ್ದಾದ್ರು ಒಬ್ರು ಸಚಿವರು ಹೋಗಿ ಭೇಟಿ ಕೊಡ್ತಾ ಇದಾರಾ?
ಓಕೆ ಓಕೆ ಹ್ಮ್ ಹ್ಮ್
ಆ ಪೆಟ್ರೋಲ್ ಡೀಸೆಲ್ಗಳ ಬೆಲೆ ಏರಿಕೆ ಆಗಿದೆ ಇವತ್ತಿನ ದಿವಸ, ಹಾಲಿನ ದರ ಏರಿಕೆ ಆಗಿದೆ. ಅದ್ರ ಬಗ್ಗೆ ಯಾರು ಯೋಚನೆ ಮಾಡ್ತಾರೆ? ಪ್ರತಿ ಒಬ್ಬ ಸಚಿವನು ಯೋಚನೆ ಮಾಡ್ತಾ ಇಲ್ಲ. ಇದೇ ದಿನೇಶ್ ಗುಂಡೂರಾವ್ ಅವರು ಮೋಜು ಮಸ್ತಿಯಲ್ಲಿ ಇದ್ದಾರೆ.
ಓಕೆ ಹ್ಮ್
ಬಾಣಂತಿಯರ ಸಾವು ಆದ ಆರೋಗ್ಯ ಸಚಿವರಾಗಿ ಇವರಿಗೊಂದು ನೈತಿಕತೆ ಇಲ್ವಾ?
ಓಕೆ
ಹೋಗಿ ಅಲ್ಲಿ ಏನಾಗಿದೆ, ಅಲ್ಲಿ ಏನ್ ಒದಗಿಸ್ಬೇಕು, ಅಲ್ಲಿ ಏನ್ ಪೂರೈಕೆ ಮಾಡಬೇಕು, ಅದು ಆ ಒಂದು ಕಾರ್ಯಪ್ರವೃತ್ತವಾಗಿ ಚಟುವಟಿಕೆಗಳನ್ನು ಮಾಡಬೇಕು ಅಂತೇಳಿ ಒಬ್ಬ ಸಚಿವರಾಗಿ ಇಲ್ವಾ?
ಹ್ಮ್
ಆಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲಿ?
ಹ್ಮ್ ಹ್ಮ್ ಹ್ಮ್
ಒಬ್ಬರೇ ಒಬ್ಬರು ಜಿಲ್ಲಾ ಉಸ್ತುವಾರಿ ಸಚಿವರು, ಇವರು ಬಣಗಳ ಬಡಿದಾಟದಲ್ಲಿ ಅವರು ಬಣಗಳ ಬಗ್ಗೆ ಚರ್ಚೆ, ಅವರು ಮಂತ್ರಿ ಸ್ಥಾನ ಗಟ್ಟಿಗೋಸ್ಕರ ಇವತ್ತಿನ ದಿವಸ ವಿಧಾನಸೌಧ ಆಗಲಿ ಅವರವರ ನಾಯಕರ ಹಿಂದೆ ಓಡಾಡ್ತಾ ಇದ್ದಾರೆ. ಹಾಗಾದ್ರೆ ಯಾವುದು ಜವಾಬ್ದಾರಿ ಇಲ್ವಾ?
ಓಕೆ ಓಕೆ ಹ್ಮ್ ಹ್ಮ್
ಹಾಗಾದ್ರೆ ನಿಮ್ಮನ್ನ ಬಣಗಳ ಬಡಿದಾಟಕ್ಕೋಸ್ಕರ ಜನರು ಆಯ್ಕೆ ಮಾಡಿದ್ರ?
ಓಕೆ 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 ಬರ್ತೀನಿ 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 ಸರ್, ಬರ್ತೀನಿ ನಿಮ್ಮ ಹತ್ರ ಬರ್ತೀನಿ.
ಸಚಿನ್ ಸಚಿನ್
ಈಗ ಈ ಡಿನ್ನರು ಲಂಚ್ ಪೊಲಿಟಿಕ್ಸ್ ಮಾಡ್ತಿರ್ತಕ್ಕಂಥದ್ದು ಕಾಂಗ್ರೆಸ್ ಏನು ಆಡಳಿತಾರೂಢ ಪಕ್ಷವಾದ ಏನು ಕಾಂಗ್ರೆಸ್ ಅವರು, ಅವರಲ್ಲಿ ಬಣ ಬಣಗಳ ಬಡಿದಾಟ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆಗ್ತಾ ಇದೆ, ನಡೀತಾನೂ ಇದೆ.
ಓಕೆ
ಒಂದು ಏನು ಅಂತಂದ್ರೆ ನೀವು ಈಗ ಗೊತ್ತಿರ್ತಕ್ಕಂಥಂತೆ ಒಂದು ಮೂಲ ಕಾಂಗ್ರೆಸ್ಸಿಗರು ಮತ್ತೆ ಏನು ಈಗ ಏನು ವಲಸಿಗ ಕಾಂಗ್ರೆಸ್ಸಿಗರ ಮಧ್ಯೆ ಬಹಳ ದೊಡ್ಡದಾದ ಒಂದು ಬಣಗಳ ಪಾಲಿಟಿಕ್ಸ್ ನಡೀತಾ ಇದೆ.
ಹ್ಮ್
ಅಲ್ಲಿ ನಾ ಬಿಡೆ ನೀ ಕೊಡೆ ಅಂತ ಹೇಳೋ ಒಂದು ಸಿಚುವೇಶನ್ ಅನ್ನ ನಿರ್ಮಾಣ ಮಾಡ್ತಿರ್ತಕ್ಕಂಥದ್ದು ಕಾಂಗ್ರೆಸ್.
ಹ್ಮ್ ಹ್ಮ್
ಬಿಟ್ರೆ ನಮ್ಮಲ್ಲಿ ಯಾವುದೇ ಲಂಚ್ ಪಾಲಿಟಿಕ್ಸ್ ನೋಡಿ, ನಮ್ಮಲ್ಲಿ ಕೆಲವು ಸಂಘಟನಾತ್ಮಕವಾಗಿ ಹಿಂದೂ ನಡೆದಿದೆ, ಮುಂದೂ ನಡೆಯುತ್ತೆ. ಅದು ಸಂಘಟನಾತ್ಮಕವಾಗಿ ಕೆಲವು ವಿಚಾರಗಳು ನಾವು ಸಭೆಗಳನ್ನು ಸೇರಿದಾಗ ನೀವು ಅದನ್ನು ಲಂಚ್ ಅಂತ ಹೇಳಿ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ, ಆಯ್ತಾ? ಎರಡನೇದಾಗಿ ಇವ್ರೇನು ಈಗ ಕಾಂಗ್ರೆಸ್ನವರು ಏನು ಈಗ ಸತೀಶ್ ಜಾರಕಿಹೊಳಿ ಬಣ ಆಗಿರ್ಬೋದು, ಪರಮೇಶ್ವರ್ ಬಣ ಆಗಿರ್ಬೋದು, ಈಶ್ವರ್ ಖಂಡ್ರೆ ಬಣ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಬಣ ಆಗಿರ್ಬೋದು, ಈ ಸಿದ್ದರಾಮಯ್ಯನವರ ಬಣ, ಇವರ ಮಧ್ಯಗಳಲ್ಲಿ ದೊಡ್ಡ ಪ್ರಮಾಣದ ಕಚ್ಚಾಟಗಳು, ನೂಕಾಟಗಳು, ತಳ್ಳಾಟಗಳು ಸಾಕಷ್ಟು ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಆ ಖರ್ಗೆ ಬಣ ಆಗಿರ್ಬೋದು, ಸ್ವತಃ ಖರ್ಗೆ ಅವ್ರು ಹೇಳ್ತಾರೆ ಈ ಫ್ರೀ ಬೀಸಿಂದ ಒಂದು ಇಡೀ ಮಣ್ಣು ಹಾಕ್ಲಿಕ್ಕೂ ಇವ್ರ ಹತ್ರ ದುಡ್ಡಿಲ್ಲ, ಕಾಸಿಲ್ಲ, ಖಾಲಿ ಮಾಡಿದ್ದಾರೆ ಖಜಾನೆಗಳನ್ನೆಲ್ಲ ಹೇಳಿ ಇವರು ಪ್ರೆಸ್ ಮೀಟ್ಗಳಲ್ಲಿ ಹೇಳಿಕೆ ಕೊಟ್ಟಿದ್ದಿದೆ.
ಹ್ಮ್ ಹ್ಮ್ ಹ್ಮ್
ಬಿ ಕೆ ಹರೀಶ್ ಪ್ರಸಾದ್ ಅವರು ಯಾರು ಬಿಟ್ರು ನಾನ್ ಬಿಡಲ್ಲ ಅಂತೇಳಿ ಇವರಲ್ಲಿ ಬಣಗಳ ಕಚ್ಚಾಟ ಇದೆ.
ಹ್ಮ್ ಹ್ಮ್
ನಮ್ಮಲ್ಲಿ ಯಾವುದೇ ರೀತಿ ಬಣಗಳ ಕಚ್ಚಾಟ ಇಲ್ಲ, ನಮ್ಮಲ್ಲಿ ಎಲ್ಲ ಒಗ್ಗಟ್ಟಿದೀವಿ.
ಹ್ಮ್ ಹ್ಮ್ ಓಕೆ ಹ್ಮ್
ನಮ್ಮತ್ತೆ ಕೆಲವೊಂದು ವಿಚಾರಗಳಲ್ಲಿ ಅಂತ ಹೇಳಿದ್ರೆ ನಮ್ಮ ಏನು ಬಿಜೆಪಿ ಪಕ್ಷ ಒಂದು ಜನಪರವಾಗಿ ಇಷ್ಟೆಲ್ಲ ಹೋರಾಟಗಳು ಮಾಡ್ಕೊಂಡು ಬಂದಿದೆ.
ಹ್ಮ್ ಹ್ಮ್
ಇವಾಗ ಪಾದಯಾತ್ರೆ ಆಗಿರ್ಬೋದು, ನಂತರ ಹೋರಾಟಗಳಾಗಿರ್ಬೋದು.
ಪಾದಯಾತ್ರೆ ನಿಂತೋಗಿತ್ತು ಸ್ವಾಮಿ.
ಸರ್
ಹ್ಮ್ ಹ್ಮ್
ಏ ಸಾಕು, ಸುಮ್ಮನೆ
sir
sir last reaction
ಅವ್ರು
sir last
ತಗೋತಿದ್ದೇನೆ ಸರ್, ಟೈಮ್ ಆಗಿದೆ.
ಮಾತಾಡ್ತಾ ಇದ್ದಾರೆ, ಮಾತಾಡ್ಲಿ ಮಾತಾಡಿ.
ನೀವು ಮಾತಾಡುವಾಗ ನಾನು ಮಾತಾಡಲಿಲ್ಲ.
Okay okay last reaction please.
ಪಾದಯಾತ್ರೆ ಆಗಿರ್ಬೋದು, ಹೋರಾಟಗಳು, ಅನೇಕ ಹೋರಾಟಗಳ ಜನಪರವಾಗಿ ಏನವರು ಅಪ್ರಸ್ತುತ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಒಂದು ವಿರೋಧ ಪಕ್ಷ ಏನೋ ಒಂದಷ್ಟು ಬೆರಳೆಣಿಕೆಯಷ್ಟು ಒಂದಷ್ಟು ರಾಜ್ಯಗಳಲ್ಲಿ ಇವರು ಇದ್ದಾರೆ ಬಿಟ್ರೆ, ಅದು ಏನು ಅಲ ಅಲೈನ್ಮೆಂಟ್ ಅಲೈನ್ಸ್ ಅಲ್ಲಿ ಇದ್ದಾರೆ ಬಿಟ್ರೆ, ಅವರು ಯಾವುದೇ ಪರಿಗಣನೆ ಇಡೀ ದೇಶದ ಜನತೆ ತಗೊಂಡೇ ಇಲ್ಲ ಕಾಂಗ್ರೆಸ್ ಪಕ್ಷ.
ಹ್ಮ್ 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 ಓಕೆ ಓಕೆ
ಕಾಂಗ್ರೆಸ್ ಪಕ್ಷವನ್ನು ಜನ ಜನತೆಗೆ ಇದು ಮಾಡಿಲ್ಲ.
ಹ್ಮ್
ಅದು ಮತ್ತೆ ಇಲ್ಲಿ ಇರೋದು ಕರ್ನಾಟಕದಲ್ಲಿ ಆಗಿರೋದ್ರಿಂದ ಇದನ್ನು ಎ ಟಿ ಎಂ ಮಾಡ್ಕೊಂಡಿದೆ ಹೈಕಮಾಂಡ್.
ಹ್ಮ್
ಸೋನಿಯಾ ಗಾಂಧಿ ಆಗಿರ್ಬೋದು, ರಾಹುಲ್ ಗಾಂಧಿ ಆಗಿರ್ಬೋದು, ಇದನ್ನು ಎ ಟಿ ಎಂ ಪಕ್ಷವಾಗಿ ಮಾರ್ಪಾಟ್ ಮಾಡ್ಕೊಂಡಿದೆ.
ಹ್ಮ್
ಸಾಕಷ್ಟು K C Venugopal ಬಂದು ಇಲ್ಲಿ ಲಕ್ಷ ಕೋಟಿಗಟ್ಟಲೆ ಹಣಗಳನ್ನು ತಗೊಂಡೋಗ್ತಾರೆ.
Okay
ನೋಡಿರ್ಬೋದು, Valmiki ಹಗರಣದ ಭ್ರಷ್ಟಾಚಾರ ಮಾಡಿ ಎಷ್ಟು ತಗೊಂಡೋದ್ರು ಏನು ಅಂತೇಳಿ ಅಲ್ಲೇ ಗೊತ್ತಾಗುತ್ತೆ.
okay oh
ಸಾಕಷ್ಟು ಭ್ರಷ್ಟಾಚಾರ ಎಲ್ಲ ನಿಗಮ ಮಂಡಳಿಯಲ್ಲಿ ಇವತ್ತಿನ ದಿವಸ ಕೆಲಸಗಳು ನಡೀತಾ ಇಲ್ಲ.
okay ಸರಿ ಸರಿ, ಡನ್ ಡನ್ ಡನ್
ಆಮೇಲೆ ಇಲ್ಲಿ ನೋಡಿ, ಒಂದು ಅಧಿಕಾರಿಗಳ ಹತ್ಯೆ ಆಗ್ತಾ ಇದೆ, ಬಸ್ ದರ ಏರಿಕೆ ಆಗ್ತಾ ಇದೆ, ಹಾಲಿನ ದರ ಏರಿಕೆ ಆಗಿದೆ, ಹದಿನೈದು percent ಅಷ್ಟು ಏರಿಕೆ ಮಾಡಿದ್ದಾರೆ, ಭತ್ಯೆ ಕೊಡೋರಿಲ್ಲ.
ಓಕೆ okay ಓಕೆ okay
ಆಮೇಲೆ ಇದಕ್ಕೆಲ್ಲ ಏನು ಅಂದ್ರೆ ಇವ್ರಿಗೆ ಬೆಲೆ ಏರಿಕೆ ರತ್ನ ಪ್ರಶಸ್ತಿ ಕೊಡ್ಬೇಕು ಕಾಂಗ್ರೆಸ್ನವರಿಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು.
ಒಂದ್ ಒಂದು ಅರ್ಧ ಅರ್ಧ ನಿಮಿಷ ಅರ್ಧ ನಿಮಿಷ.
yes yes yes.